ಏಪ್ರಿಲ್ 29ರಂದು ರಾತ್ರಿ 9:36ಕ್ಕೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಕಚೇರಿಗೆ ಇಮೇಲ್ ಬಂದಿದ್ದು, ಅದರಲ್ಲಿ ವಿಮಾನ ನಿಲ್ದಾಣದ ಸುತ್ತ ಬಾಂಬ್ ಇಟ್ಟಿದ್ದೇವೆ, ಕೆಲವೊಂದು ಸೂಕ್ಷ್ಮ ಯಾರಿಗೂ ಕಾಣಿಸದ ಗೌಪ್ಯ ಸ್ಥಳದಲ್ಲಿ ಬಾಂಬ್ ಇಡಲಾಗಿದೆ, 3 ವಿಮಾನಗಳಲ್ಲಿ ಸ್ಫೋಟಕ ಸಾಮಗ್ರಿ ಇಡಲಾಗಿದೆ, ಕೆಲವೇ ಗಂಟೆಗಳಲ್ಲಿ ಅದು ಸ್ಫೋಟಗೊಳ್ಳಲಿದ್ದು ದೊಡ್ಡ ಮಟ್ಟದ ರಕ್ತಪಾತವಾಗಲಿದೆ, ಘಟನೆಯಲ್ಲಿ ಹೆಚ್ಚು ಜನ ಸಾಯುವುದು ನಿರೀಕ್ಷೆ ಮಾಡುತ್ತೇವೆ, ಇದು ಕೇವಲ ಬೆದರಿಕೆ ಇಮೇಲ್ ಅಲ್ಲ, ಇದರ ಹಿಂದೆ ರಕ್ತಪಾತವಿದೆ ಎಂದು ಉಲ್ಲೇಖಿಸಲಾಗಿತ್ತು. ವಿಮಾನ ನಿಲ್ದಾಣಕ್ಕೆ ಸಾಮಾನ್ಯವಾಗಿ ಇಂತಹ ಇಮೇಲ್ ಬಂದಾಗ ನಿಲ್ದಾಣದಲ್ಲಿ ಹೈ ಅಲರ್ಟ್ ಘೋಷಿಸಿ ಬಿಗಿ ತಪಾಸಣೆ ನಡೆಸಲಾಗುತ್ತದೆ. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳ, ಸಿಐಎಸ್ಎಫ್ ಸಿಬ್ಬಂದಿ, ಪೊಲೀಸರಿಂದ ವಿಮಾನ ನಿಲ್ದಾಣ ಮತ್ತು ಸುತ್ತಮುತ್ತ ಬಿಗಿ ತಪಾಸಣೆ ನಡೆಸಲಾಗುತ್ತದೆ. ಆದರೆ ಏಪ್ರಿಲ್ 29ರಂದು ಯಾವುದೇ ತಪಾಸಣೆ ನಡೆಸದೆ ವಿಮಾನ ನಿಲ್ದಾಣ ಪ್ರಾಧಿಕಾರದ ಪ್ರಮುಖ ಅಧಿಕಾರಿಗಳನ್ನ ಕರೆದು ಈ ರೀತಿ ಇಮೇಲ್ ಬಂದಿವೆ ಎಂದು ಹೇಳಿ ಹಿರಿಯ ಅಧಿಕಾರಿಗಳು ಮೌನವಾಗಿದ್ದಾರೆ. ಬಾಂಬ್ ಬೆದರಿಕೆ ಸಂದೇಶ ಕಳುಹಿಸಿದ ಬಗ್ಗೆ ವಿಮಾನ ನಿಲ್ದಾಣದ ಮುಖ್ಯ ಭದ್ರತಾ ಅಧಿಕಾರಿ ಮೋನಿಶಾ ಕೆಜಿ ನೀಡಿರುವ ದೂರಿನ ಆಧಾರದಲ್ಲಿ ಬಜಪೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ಬಳಿಕ ವಿಮಾನ ನಿಲ್ದಾಣದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಹಾಕಲಾಗಿದೆ. ಏಪ್ರಿಲ್ 29ರಂದು ಉಗ್ರ ಸಂಘಟನೆ ಹೆಸರಿನಲ್ಲಿ ಇಮೇಲ್ ಬಂದಿದ್ದು, ಈ ಬಗ್ಗೆ ವಿಮಾನ ನಿಲ್ದಾಣ ಅಧಿಕಾರಿಗಳು ಮಂಗಳೂರಿಗೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮೇಲಾಧಿಕಾರಿಗಳ ಸೂಚನೆಯಂತೆ ಬಜಪೆ ಠಾಣೆಯಲ್ಲಿ ಬೆದರಿಕೆ ಸಂದೇಶದ ಬಗ್ಗೆ ಪ್ರಕರಣ ದಾಖಲಿಸಿ ಪೊಲೀಸರು ಮೌನವಾಗಿದ್ದಾರೆ. ಇಮೇಲ್ನಲ್ಲಿ 3 ನಿಲ್ದಾಣಗಳಲ್ಲಿ ಬಾಂಬ್ ಇಟ್ಟಿರುವುದು, ನಿಲ್ದಾಣದ ಗೌಪ್ಯ ಸ್ಥಳದಲ್ಲೂ ಇಟ್ಟು ರಕ್ತಪಾತ ಮಾಡುವುದಾಗಿ ಬೆದರಿಕೆ ಹಾಕಲಾಗಿದೆ. ಹೀಗಿರುವಾಗ ನಿಯಮ ಪ್ರಕಾರ ವಿಮಾನ ನಿಲ್ದಾಣದಲ್ಲಿರುವ ಪ್ರಯಾಣಿಕರಿಗೆ ಸೂಚನೆ ನೀಡಿ ಅವರನ್ನ ವಿಮಾನ ನಿಲ್ದಾಣದ ಹೊರಗೆ ಕಳುಹಿಸಿ ಭದ್ರತಾ ಸಿಬ್ಬಂದಿ ಸಮಗ್ರ ತಪಾಸಣೆ ನಡೆಸಿದ ಬಳಿಕವೇ ಮತ್ತೆ ನಿಲ್ದಾಣ ಪ್ರವೇಶಕ್ಕೆ ಅನುಮತಿ ನೀಡಬೇಕು. ಆದರೆ ಯಾವುದೇ ಕ್ರಮ ಕೈಗೊಳ್ಳದೆ ಪ್ರಯಾಣಿಕರ ಜೀವದ ಮೇಲೆ ಪ್ರಾಧಿಕಾರ ಆಟವಾಡಿದಂತಿದೆ.